ನಮಸ್ತೆ ಗೆಳೆಯರೇ, ಎಲ್ಲರಿಗೂ R D Kannada quiz channel ಕಡೆಯಿಂದ ಮತ್ತೊಮ್ಮೆ ಸ್ವಾಗತ. ಇನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಕೊನೆಗೆ ವಿಡಿಯೋವನ್ನು ಲೈಕ್ ಮಾಡೋದನ್ನ ಮರಿಬೇಡಿ.
ಮೊದಲನೇ ಪ್ರಶ್ನೆ, ಹಳದಿ ಬಣ್ಣದ ಮೂತ್ರ ಬಂದರೆ ಈ ಲಕ್ಷಣಗಳು ಇದೆ ಎಂದರ್ಥ. ಆಪ್ಷನ್ ಎ ಅಜೀರ್ಣ ಸಮಸ್ಯೆ, ಬಿ ಡಿಹೈಡ್ರೇಷನ್, ಸಿ ಗ್ಯಾಸ್ಟ್ರಿಕ್ ಸಮಸ್ಯೆ, ಡಿ ಮಲಬದ್ಧತೆ. ಸರಿಯಾದ ಉತ್ತರ ಆಪ್ಷನ್ ಬಿ ಡಿಹೈಡ್ರೇಷನ್.
ಎರಡನೇ ಪ್ರಶ್ನೆ, ಬಾಯಾರಿಕೆ ನಿವಾರಣೆಯಾಗಲು ನಾವು ಏನನ್ನು ಸೇವಿಸಲೇಬೇಕು? ಆಪ್ಷನ್ ಎ ಮೂಸಂಬಿ ರಸ, ಆಪ್ಷನ್ ಬಿ ಮಜ್ಜಿಗೆ, ಆಪ್ಷನ್ ಸಿ ಕಲ್ಲಂಗಡಿ, ಆಪ್ಷನ್ ಡಿ ನಿಂಬೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಎ ಮೂಸಂಬಿ ರಸ.
ಮೂರನೇ ಪ್ರಶ್ನೆ, ಕುಕ್ಕರ್ನ ಅನ್ನ ತಿಂದರೆ ಯಾವ ರೋಗ ಬರುತ್ತದೆ? Option A cancer, B B P, C sugar, D diabetes. ಸರಿಯಾದ ಉತ್ತರ ಆಪ್ಷನ್ ಸಿ ಶುಗರ್.
ನಾಲ್ಕನೇ ಪ್ರಶ್ನೆ, ಈ ಯಾವುದನ್ನು ತಿನ್ನುವುದರಿಂದ ಬಂಜೆತನದಿಂದ ಮುಕ್ತಿಯಾಗಿ ಗರ್ಭಿಣಿಯಾಗುತ್ತಾರೆ? ಆಪ್ಷನ್ ಎ ಅಶ್ವತ್ಥ ಚಕ್ಕೆ ರಸ, ಬಿ ಬಾಗೆ ಹೂವು, ಸಿ ತುಳಸಿ ಬೇರು, ಡಿ ಕರಿವುದ್ದು. ಸರಿಯಾದ ಉತ್ತರ ಆಪ್ಷನ್ ಎ ಅಶ್ವತ್ಥ ಚಕ್ಕೆ ರಸ.
ಐದನೇ ಪ್ರಶ್ನೆ, ದಿನಾಲು ಎಷ್ಟು ಗಂಟೆ ಮಲಗಿದರೆ ಮನುಷ್ಯ ಬೇಗ ಸಾಯುತ್ತಾನೆ? ಆಪ್ಷನ್ ಎ ಐದು ಗಂಟೆ, ಬಿ ಹತ್ತು ಗಂಟೆ, ಸಿ ಎಂಟು ಗಂಟೆ, ಡಿ ಹನ್ನೆರಡು ಗಂಟೆ. ಸರಿಯಾದ ಉತ್ತರ ಆಪ್ಷನ್ ಡಿ ಹನ್ನೆರಡು ಗಂಟೆ.
ಧನ್ಯವಾದಗಳು ಗೆಳೆಯರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಇದೇ ರೀತಿ ಉಪಯುಕ್ತ ಮಾಹಿತಿಯನ್ನು ಕೇಳಲು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.